ಎಲ್ಲ ಚುನಾ ಜಿಲ್ಲೆ ಚುನಾವಣೆಗಿಂತ ಹಾಸನ ಜಿಲ್ಲೆ ಮೊದಲನೇ ಘೋಷಣೆ ಆಗ್ತಕ್ಕಂಥದ್ದು ಕಾಂಗ್ರೆಸ್ ಸಂಸದರಾಗಿ ಹಾಸನ ಅಂತೇಳಿ ಜನಾಭಿಪ್ರಾಯ ಇದೆ.
ಹೆಣ್ಮಕ್ಳಿಗೆ ಅಂತ ಕೆಲವರು ಕಾಮೆಂಟ್ ಮಾಡ್ತಾರೆ, ಹೇ ಎರಡ್ ಸಾವಿರ ಕೊಡ್ತೀನಿ ಕೂಲಿ ಬರಕಲ್ಲ, ನಮ್ಮ ಮನೆ ಇವ್ರ ಮನೆ ಕೂಲಿ ಬರಕ್ಕೋಸ್ಕರ ಅವ್ರ ಮನೆ ಮುಚ್ಚವ್ರೆ ಅಂದ್ರೆ ಹೆಣ್ಮಕ್ಳು.
ನಿಮ್ಮ ಎಲ್ಲ ಮಾಧ್ಯಮ ರಿಪೋರ್ಟು ಇದೆ. ಬಹುಶಃ ಎಲ್ಲ ಕಡೆ ಭಾಳ ಚೆನ್ನಾಗಿ ಜನರು ಶ್ರೇಯಸ್ ಪಟೇಲ್ನ ಆಶೀರ್ವದಿಸಬೇಕು ಅಂತೇಳಿ ಭಾಳ ತಯಾರಾಗಿದ್ದಾರೆ.
ಇದನ್ನ ಯಾರು ಇನ್ನ ಈ ತಪ್ಸಕ್ಕಾಗಲ್ಲ ಈ ದೇಶದಲ್ಲಿ, ಈ ರಾಜ್ಯದಲ್ಲಿ. ಇನ್ನ ರಾಜಕಾರಣ ಮಾಡ್ತೀವಿ ಅನ್ನೋ ಗಟ್ಸಿರೋ ಗಂಡು ನಾನು ಎರಡ್ ಸಾವಿರ ತೆಗೆದಾಕ್ತೀನಿ ಹಾಕ್ತೀನಿ ಅನ್ನೋದು ಬರೋಕ್ಕಾಗಲ್ಲ.
ಮಂಡ್ಯನೂ ಗೆಲ್ತೀವಿ. ಬಹುಶಃ ಹಾಸನ ಮಂಡ್ಯ ಎರಡೂ ನಿಮ್ಗೆ ಯಾರಿಗೂ ಗೊತ್ತಿಲ್ಲದೆ ಇರೋ ಥರ ಶಾಕ್ ನ್ಯೂಸು ಜನತಾದಳಕ್ಕೆ ಬಿ ಜೆ ಪಿಗೆ ಸಿಗುತ್ತೆ.
ಈ ಸಲ ಏನಾದ್ರೂ ಇಂಥ ಕೊಟ್ಟವ್ರೆ ಐದು ಪ್ರಣಾಳಿಕೆಯಲ್ಲಿ ಹೇಳಿದಂತ ನಾವು ಮತ್ತೆ ಎರಡು ಸಾವಿರ ಅಂದ್ರೆ ಸಿದ್ದರಾಮಯ್ಯನವರ ಹಣಕಾಸು ಸಚಿವರಾಗಿ ಮುಖ್ಯಮಂತ್ರಿ ಆಗಿ ಡಿ ಕೆ ಶಿವಕುಮಾರ್ ಖರ್ಗೆ ಇಂಥವರೆಲ್ಲ ರಾಜಕೀಯ ಶಕ್ತಿಯಿಂದ ಕೊಟ್ಟಿದ್ದಾರೆ.
ಈಗ ಮಂಡ್ಯದಲ್ಲಿ ಯಾವತ್ತೂ ಸಹ ಈ ಥರದ ಚುನಾವಣೆ ಆಗಿಲ್ಲ. ಇವತ್ತು ಭಾಳ ಜನ ಗಂಭೀರವಾದಂಥ ಚುನಾವಣೆನ ಎದುರಿಸ್ತಾ ಇದ್ದಾರೆ. ಕುಮಾರಸ್ವಾಮಿಯವರು ಯಾಕೆ ಬಂದರು ಏನು ಅಂತ ಯಾರಿಗೂ ಗೊತ್ತಿಲ್ಲ. ಬಟ್ ಮಂಡ್ಯ ಜಿಲ್ಲೆ ಚುನಾವಣೆ ಸ್ಥಳೀಕರಿಗೆ ಅವಕಾಶ ಕೊಡೋದಕ್ಕೆ ಜನ ತೀರ್ಮಾನ ತಗೊಂಡಿದ್ದಾರೆ.
ದಯಮಾಡಿ ಈ ಸಲ ಚಿತ್ರ ಕೂಡ ಸ್ವಾಮಿ ಹೇಳ್ತಾರೆ, ಅದು ಹೇಳ್ತಾರೆ, ಇದು ಹೇಳ್ತಾರೆ, ಯಾವತ್ತ ಕೇಳ್ತಾರೆ?
ಅವರೊಬ್ಬರು ರಾಜ್ಯದಲ್ಲಿ ನಾಯಕರಾಗಿದ್ದಾರೆ, ಅವ್ರ ಬಗ್ಗೆ ನಮಗೆ ಯಾವುದೇ ಥರದ ಕಂಪ್ಲೇಂಟ್ ಇಲ್ಲ. ಇಲ್ಲಿಗೆ ಬರುವಂಥ ಅವಶ್ಯಕತೆ ಇರಲಿಲ್ಲ.
ಬೆಂಗಳೂರಲ್ಲಿ ಟಿ ಗುಡಿ ಬರಂತಾರ, ಚನ್ನರಾಯಪಟ್ಟಣದಲ್ಲಿ ಸರ್ಕಲ್ ಅಲ್ಲಿ ನಿಂತ್ಕೊಂಡು ಸರ್ಕಸ್ ಮಾಡಂತ ಕೇಳ್ತಾರೆ.
ಹಾಗಾಗಿ ಮಂಡ್ಯದಲ್ಲಿ ನಮ್ಮ ವೆಂಕಟರಮಣೇಗೌಡರು ಸ್ಟಾರ್ ಚಂದ್ರು ಅವ್ರನ್ನ ಇಲ್ಲಿ ಹೇಗೆ ಶ್ರೇಯಸ್ ಪಟೇಲ್ನ ಗೆಲ್ಲಿಸ್ಬೇಕು ಅಂತ ಜನ ಉತ್ಸಾಹ ಇದೆಯೋ ಅದೇ ಥರ ಮಂಡ್ಯದಲ್ಲೂ ಇದೆ.
ಇವ್ರ ತಕೊಳ್ಳ ಹೆಣ್ಮಕ್ಳ ಹತ್ರ ಕೇಳೋರು ಟಿವಿ ಅವರು ಅವ್ರು ಇಟ್ಟವ್ರು ಈ ಸಲ ಚಿತ್ರ ಬಿಡ್ತಾರೆ. ಇಲ್ಲ ಎರಡ್ ಸಾವಿರಕ್ಕೆ ಬಸ್ ಫ್ರೀ ಆಗಿರೋದಕ್ಕೆ, ಕರೆಂಟ್ ಫ್ರೀ ಆಗಿರೋದಕ್ಕೆ ಏನೇನು ಚಮತ್ಕಾರ ಮಾಡ್ತಾರೆ, ಓಟ್ ಯಾರ ಹತ್ರ ಅವೇ ಅನ್ನೋದನ್ನ ಗೊತ್ತು ಮಾಡ್ತಾರೆ.
ಆಯಿತು, ಮಂತ್ರಿಯಾಗಿ ಏನು ಮಾಡೋಕ್ಕಾದದು? ನಾವಿಲ್ವಾ ರಾಜ್ಯದಲ್ಲಿ? ಮಂತ್ರಿ ಆದರೆ ನಮ್ಮ ಹತ್ರನೇ ಜೊತೆಲಿರ್ಬೇಕಾಗತ್ತಷ್ಟೇ. ಈಗ ನಮ್ಮ ಹುಬ್ಳಿಯ ಜೋಯಿಸ್ ಪ್ರಹ್ಲಾದ್ ಜೋಶಿಯವರು ಅವ್ರಿಗಿಂತ ಪ್ರಭಾವಿ ಮಂತ್ರಿ ಆಗಕ್ಕಾಗತ್ತಾ?
ಯಾಕೆಂದ್ರೆ ಆರು ಕೋಟಿ ಜನಕ್ಕೆ ಮೂರು ಕೋಟಿ ಜನ ಹೆಣ್ಮಕ್ಳೇ.
ಏನು ಮಾಡ್ತಾವ್ರೆ ರಾಜ್ಯದಲ್ಲಿ?
ನಾವು ಕೂಡ ಸ್ವಲ್ಪ ಈ ಸಲ ಅವ್ರ ಮಾತು
ಶೋಭಾ ಕರಂದ್ಲಾಜೆ ಇದ್ರು ಏನು ಮಾಡವ್ರೆ?
ನೋಡಿ
ಸದಾನಂದ ಗೌಡ್ರು ಇದ್ರು ಏನು ಮಾಡ್ತಾವ್ರೆ? ಖೂಬಾ ಅವ್ರು ಇದ್ರು ಏನು ಮಾಡ್ತಾವ್ರೆ?
ಲೇ ಬಾರು ಪಾತ್ರೆ ಯಾಕೋ ಇಲ್ಲಿ ಮಧ್ಯೆ ಹಾಕೋಬೇಕು ಮತ್ತೆ.
ಅವ್ರಂಗೆ ಇವರು ಒಬ್ಬರು ಮಂತ್ರಿ ಆಗ್ಬೇಕಟ್ಟೆ ವಿನ ಯಾವುದೇ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರನ ಬೈಪಾಸ್ ಮಾಡಿ ಮಾಡಲಿಕ್ಕಾಗಲ್ಲ.
ಈ ಸಲ ಸ್ವಲ್ಪ ಅವರ ಚಮತ್ಕಾರ ನಡೀತದೆ ಕರ್ನಾಟಕ ರಾಜ್ಯದಲ್ಲಿ ಹೆಣ್ಮಕ್ಳಿಗೂ.
ಎಲ್ಲವನ್ನೂ ರಾಜ್ಯ ಸರ್ಕಾರದ ಮೂಲಕನೇ ಮಾಡಬೇಕಾಗುತ್ತೆ. ಅದರಿಂದ ರಾಜ್ಯ ಸರ್ಕಾರ ನಾವೇ ಅಭಿವೃದ್ಧಿ ಮಾಡಲಿಕ್ಕೆ ತಯಾರಾಗಿದ್ದಾಗ ಕೇಂದ್ರ ಸರ್ಕಾರದ ಏನು ಬರಬೇಕೋ ಅದು ಬರುತ್ತೆ.
ಅದರ ಕ್ಯೂ ನೋಡಿ, ಇದು ಐವತ್ತೈದು ಬಂದು ಕೂತೈತೆ. ಇಲ್ಲಿ ಸುಮಾರು ಜನ ಕೂತವ್ರು ಇಲ್ಲಿ, ಎಲ್ಲ ಎಲ್ಲ ಊರಲ್ಲೂ ನೋಡಿದೆ ನಾನು ಮಂಡ್ಯನ.
ಅದರಿಂದ ಅವ್ರು ಮಂತ್ರಿ ಆಗೋದ್ರಿಂದ ಅದು ವಿಶೇಷ ಏನಲ್ಲ.
ನೀವು ಹೇಳ್ಬರ್ತಾ ಇಲ್ಲಿ ಸ್ವಲ್ಪ ಗಟ್ಟಿ ಧ್ವನಿಲಿ, ಇದು ಸಿದ್ದರಾಮಯ್ಯ ಸರ್ಕಾರದ ಮಂತ್ರಿಗಳು ಸಿದ್ದರಾಮಯ್ಯ ಕೊಟ್ಟಿರೋದು, ಖರ್ಗೆ ಕೊಟ್ಟಿರೋದು ಅಂತ.
ಹಿಂದೆ ಭಾಳಷ್ಟು ಜನ ಕೇಂದ್ರದಲ್ಲಿ ಮಂತ್ರಿ ಆಗಿ ಹೋಗಿದ್ದಾರೆ. ಅವ್ರ ಪಕ್ಷದ ಇಂಟರ್ನಲ್ ವಿಚಾರ, ನಾನು ಅದ್ರ ಬಗ್ಗೆ ಮಾತಾಡ್ಲಿಕ್ಕೆ ಹೋಗಲ್ಲ. ಯಾವುದೇ ಒಂದು ಮಿತ್ರ ಈ ಏನ ಅಲಯನ್ಸ್ ಅಂತ ಏನಂತೀವಿ, ಕಳೆದ ಬಾರಿ ಕಾಂಗ್ರೆಸ್ಸು ಜನತಾದಳ ಅಲಯನ್ಸ್ ಆಗಿತ್ತು, ಜನ ಒಪ್ಪಿದ್ರ.
ಪಾಪ ಏನ್ ಇವತ್ತು ಶ್ರೇಯಸ್ ಪಟೇಲ್ನ ಕ್ಯಾಂಡಿಡೇಟ್ ಮಾಡಿ ನಮ್ಮ ಶಿವಲಿಂಗಣ್ಣ ಚೆಲುವರಾಯ ಸ್ವಾಮಿ ಎಲ್ಲ ಬಂದು ನಿಮ್ಮನ್ನು ಉದ್ದೇಶಿಸಿ ಮಾತಾಡ್ತಿದ್ದಾರೆ ಅಂದ್ರೆ ಈ ಜಿಲ್ಲೆಯಲ್ಲಿ ಒಂಥರ ಎಲ್ಲವನ್ನು ಒಂದ್ ಕಡೆ ಇಟ್ಕೊಂಡ್ಬಿಟ್ಟವ್ರೆ.
ಈ ಬಾರಿನೂ ಜನತಾದಳ ಮತ್ತು ಬಿ ಜೆ ಪಿ ಅಲಯನ್ಸನ್ನು ಅವರು ಇವ್ರನ್ನೂ ಒಪ್ಪಲ್ಲ, ಇವರು ಅವ್ರನ್ನೂ ಒಪ್ಪಲ್ಲ. ಕಾರಣ, ಅವತ್ತು ಯಡಿಯೂರಪ್ಪನ ಅಧಿಕಾರ ಇವ್ರು ಕೊಟ್ರ,
ಇನ್ನು ಕೆಲವರು ನಮ್ಮ ಜೊತೆ ಪುಣ್ಯಾತ್ಮರವರೇ, ಈ ಮೂರು ಜಗ ನಮ್ಮ ಯಾರು ಕೃಷ್ಣೇಗೌಡ ಕಂಡಕ್ಟ್ರು ಬಹಳ ಜನ ಅವರೇ.
ಯಡಿಯೂರಪ್ಪನ ಎಷ್ಟು ಕೆಟ್ಟದಾಗ ನಡ್ಕೊಂಡ್ರು. ಯಡಿಯೂರಪ್ಪನ ಯಡಿಯೂರಪ್ಪನಿಂದ ಇವರು ಮುಖ್ಯಮಂತ್ರಿಯಾಗಿ ಎರಡು ಸಾವಿರದ ಏಳರಲ್ಲಿ ಯಡಿಯೂರಪ್ಪನ ಅಧಿಕಾರ ಹಸ್ತಾಂತರ ಮಾಡೋಣ ಕೊಡಲಿಲ್ಲ.
ಇನ್ನು ಪಾಪ ದಡ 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 ಏನ್ ದಡ ಯಾಪಡಪ್ಪ ಬಾಲಕೃಷ್ಣ ಅಣ್ಣ ಡಾಕ್ಟರ್ ಮಂಜುನಾಥ್ ಬಿಜೆಪಿ ಕಣಪ್ಪ, ಗೊತ್ತಾಯ್ತಾ?
ಇದೆಲ್ಲವೂ ಮನಸ್ತಾಪ ಇದೆ. ಹಾಗಾಗಿ ಜನತಾದಳದವರು, ಬಿ ಜೆ ಡಿ ಎಸ್ನವರು, ಕಾಂಗ್ರೆಸ್ನವರೇ ಒಪ್ಪದೇ ಇದ್ದಾಗ ಕಳೆದ ಬಾರಿ, ಸೊ ಇಲ್ಲೂ ಅದೇ ರಿಪೀಟ್ ಆಗುತ್ತೆ.
ಜಗದೀಶು ಕೃಷ್ಣೇಗೌಡ್ರೆ ಹೋಬಳಿ ನಮ್ಮ ಆ ಕಡೆ ಎಲ್ಲ ಬಿಜೆಪಿ ಕಡೆ ಅಂತ ಕಾಲಿಟ್ಟವ್ರೆ.
ಯಾವುದೇ ಕಾರಣಕ್ಕೆ ನಮ್ಮ ಭಾಗದಲ್ಲಿ ಜೆ ಡಿ ಎಸ್ನವರು ಯಾವುದೇ ಜೊತೆ ವಿಶ್ವಾಸದಿಂದ ನಡ್ಕೊಂಡಿಲ್ಲ, ಬಿ ಜೆ ಪಿಯವ್ರ ಜೊತೆಲೂ ನಡ್ಕೊಂಡಿಲ್ಲ, ಕಾಂಗ್ರೆಸ್ನವ್ರ ಜೊತೆಲೂ ನಡ್ಕೊಂಡಿಲ್ಲ.
ಜನತಾದಳ ಬಿಟ್ಬಿಟ್ಟವ್ರು ನಿಮ್ ಜನತಾದಳವ. ದಯಮಾಡಿ ನಿಮಗೂ ಮಾತಾಡ್ತಾರೆ, ಇನ್ನ ಗೌರವ ಸಂಸದರು ನಿಮ್ಗೆಲ್ಲ ಶ್ರೇಯಸ್ ಪಟೇಲ್ ಓಟ್ ಹಾಕಿ ದಯಮಾಡಿ.
ಆದ್ದರಿಂದ ಅವರು ಸಂಪೂರ್ಣವಾಗಿ ಅವರು ಅಲಯನ್ಸು ಅದು ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲೇ ಇರುತ್ತೆ ವಿನ ಸೊ ಜನರ ಮಟ್ಟಕ್ಕೆ ತಲುಪಲ್ಲ.
ನಾವೆಲ್ಲ ಹೋದಾಗ ನಿಮ್ಮನ್ನು ಅದೇ ತಾನೇ ನೀವು ಕೂಡಿದ್ದು. ಈಗ
ಈಗ ದೇಶದಲ್ಲಿ ಪ್ರೈಮ್ ಮಿನಿಸ್ಟರ್ ಮಾಡಿದವ್ರ ಜೊತೆಲೇ ವಿಶ್ವಾಸ ಉಳಿಸ್ಕೊಳಕ್ಕಾಗಿಲ್ಲ.
ಮುಖ್ಯಮಂತ್ರಿ ಅಂತೆ, ಕರ್ನಾಟಕ ರಾಜ್ಯದ ಮಂತ್ರಿಗಳಂತೆ, ಎಂ ಎಲ್ ಪಿಗಳು ಅವರೇ, ಎಂ ಪಿಗಳು ಅವರೇ, ಶುಗರ್ ಫ್ಯಾಕ್ಟ್ರಿ ಅವ್ರ ಕೈಲಿ, ಡೈರಿ ಅವ್ರ ಕೈಲಿ, ಡಿ ಸಿ ಸಿ ಬ್ಯಾಂಕ್ ಅವ್ರು ಹೇಳಿದ್ರೆ ಸಾಲ ತಗೋಬೇಕು, ದುಡ್ಡು ಕಟ್ಟಬೇಕು.
ಮನೆ ತಕ್ಕ ಹೋಗಿ ಮೂವತ್ತೇಳು ಸೀಟ್ ಗೆದ್ದವ್ರಿಗೆ ಎಂಬತ್ತು ಸೀಟ್ನವ್ರು ಮುಖ್ಯಮಂತ್ರಿ ಮಾಡ್ದಲ್ಲೇ ಉಳಿಸ್ಕೊಳಕ್ಕಾಗಿಲ್ಲ. ಏನು ಇವ್ರ ಜೊತೆ ಉಳಿಯೋಕ್ಕಾಗತ್ತಾ? ಇದೆಲ್ಲ ಆಗದೇ ಇರೋ ಕೆಲಸ. ಇವ್ರಿಗೂ ಅವಶ್ಯಕತೆ ಇತ್ತು, ಅವ್ರಿಗೂ ಅವಶ್ಯಕತೆ ಇತ್ತು ಅಂತ ಮಾಡ್ಕೊಂಡಿದ್ದಾರೆ. ಈ ಚುನಾವಣೆ ಆದಮೇಲೆ ಅವರ ಮೈತ್ರಿ ಮುಂದುವರಿತಾ ಇಲ್ಲ ಅಂತ ನಿಮಗೂ ಗೊತ್ತಾಗುತ್ತೆ.
ದಯಮಾಡಿ ತಾವೆಲ್ಲ ಯುವರಿಗೆ ದಯಮಾಡಿ ತಾವೆಲ್ಲರೂ ಕೂಡ ಈ ಸಲ ಓಟ್ ಕೊಡುವಾಗ ಈ ಹಾಸನ ಜಿಲ್ಲೆಯ ರಾಜಕೀಯ ಚಿತ್ರವನ್ನ ಬದಲಾವಣೆ ಮಾಡಬೇಕು, ಚರಿತ್ರೆ ಬದಲಾವಣೆ ಆಗ್ಬೇಕು ರಾಜಕೀಯದ್ದು.
ಹಾಂ, ದೇವೇಗೌಡರು ವಾಗ್ದಾಳಿ ಮಾಡಲಿ, ನಮಗೇನು ಬೇಜಾರಿಲ್ಲ, ಅವ್ರು ಹಿರಿಯವರು. ದೇವೇಗೌಡರು ಈ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಒಬ್ಬ ದೊಡ್ಡ ನಾಯಕರು. ಆದರೆ ಅವರು ಇನ್ನೊಬ್ಬರನ್ನ ಟೀಕೆ ಮಾಡ್ತಾರೆ ಅಂದರೆ ನಾವು ಮಾಡಲೇಬೇಕು ಅಂತಿಲ್ಲ, ಜನಕ್ಕೆ ಗೊತ್ತಿದೆ.
ಗೊತ್ತು, ನಾವು ತಿರ್ಗಾಡಿದ್ದೀನಿ, ಬಹಳ ಜನ ಜನತಾದಳದವರು ಸಿಗ್ತಾರೆ ನಂಗೆ, ಹಳೆ ಹಳೆ ಸ್ನೇಹಿತರಲ್ಲ.
ಜನ ಇದೇ ಜನ ತೊಂಬತ್ತೊಂಬತ್ತರಲ್ಲಿ ದೇವೇಗೌಡರನ್ನ ಸೋಲ್ಸಿರ್ಲಿವಾ? ಇದೇ ಜನ ತಾನೆ, Hassan ಜನ ತಾನೆ.
ಜನತಾದಳ ಕಟ್ಟಕ್ಕೆ ನಮ್ದು ಕೊಡುಗೆ ಇದೆ ಕಣಪ್ಪ.
ಅದರಿಂದ ಸೋಲು ಗೆಲುವು ಯಾವಾಗ ಬೇಕಾದ್ರೂ ಯಾವ ಥರ ಬೇಕಾದ್ರೂ ತೀರ್ಮಾನವನ್ನು ಜನ ತಗೋಬೋದು.
ಇವರು ಸೋಲು ಮರೆಯಣಿಕೆ ಆಗುವಾಗ ಈ ತಾಲೂಕಿನ ಜನ ನನ್ನನ್ನ ಇಪ್ಪತ್ತೇಳುವರೆ ಸಾವಿರ ಅಂತರದಲ್ಲಿ ಗೆಲ್ಲಿಸಿದ್ರು ದೇವೇಗೌಡ್ರೆ.
ದೇವೇಗೌಡರಂಥ ಮಹಾನ್ ನಾಯಕರನ್ನೇ ಸೋಲಿಸಿದಂಥವರು ಈ ಹಾಸನ ಜಿಲ್ಲೆಯವರು. ಇವತ್ತು ಶ್ರೇಯಸ್ ಪಟೇಲ್ ಮುಂದೆ, ಪ್ರಜ್ವಲ್ ಮುಂದೆ ಇರ್ತಕ್ಕಂಥ ಚುನಾವಣೆ ನಿರ್ಧಾರನೂ ಮಾಡ್ತಾರೆ ಸೂಕ್ಷ್ಮವಾಗಿ.
ಕೊಡುಗೆ ನಿಮ್ಮಿಂದ ನಾನೆಲ್ಲ ಬಂದಿರೋದು.
ಅದರಿಂದ ದೇವೇಗೌಡರು ಸಿದ್ದರಾಮಯ್ಯನವ್ರ ಬಗ್ಗೆ ಟೀಕೆ ಮಾಡಲಿ, ಇದೇನು ತೊಂದರೆ ಇಲ್ಲ.
ನಮಗೆ ನಂದೇ ಆ ಶಕ್ತಿನ ಇರೋವತ್ತಿಗೆ ಈ ಊರಲ್ಲಿ ಇಪ್ಪತ್ತೇಳುವರೆ ಸಾವಿರ ಅಂತರದಲ್ಲಿ ಗೆಲ್ಸಿದ್ರು.
ಅವ್ರು ಟೀಕೆ ಮಾಡೋದಕ್ಕೆಲ್ಲ ನಾವು ಉತ್ತರ ಕೊಡಬೇಕು ಅಂತೇನಿಲ್ಲ, ಮಾಡಲಿ.
ಯಾರನ್ನು ನಾವು ಈಗ ಹೆಚ್ಚು ಇನ್ನೊಬ್ಬರ ಹತ್ರ ಸಂಘರ್ಷ ಮಾಡೋದು ಬೇಡ.
ಹೌದಾ, ಜನತಾದಳ ಇರುತ್ತಂತ ಅಲ್ಲ ರೀ. ನೂರು ಮೂವತ್ತಾರು ಜನ ಗೆದ್ದಿರೋ ಕಾಂಗ್ರೆಸ್ಸೇ ಇರಲ್ಲ ಅಂದರೆ ಹತ್ತೊಂಬತ್ತು ಜನ ಗೆದ್ದಂಥ ಜನತಾದಳ ಇರ್ತಾ?
ಜನತಾದಳದವರಿಗೆ ನಾನು ಹೇಳೋದಷ್ಟೇ, ಈ ಸಮಯದಲ್ಲಿ ನೀವೆಲ್ಲ ಯೋಚನೆ ಮಾಡಿ ನಿಮ್ಗೆಲ್ಲ ಗೌರವ ಬರುತ್ತೆ.
ಹಾಂ ಅಲ್ವೇನ್ರಿ? ಒಕ್ಕಲಿಗರ ಹೆಸರು ಹೇಳ್ತಾರೆ, ಒಕ್ಕಲಿಗರಿಗೆ ಕಾಂಗ್ರೆಸ್ ಎಂಟು ಸೀಟ್ ಕೊಟ್ಟಿದೆ.
ಯಾರಪ್ಪ ಇವರು ಕಾಂಟ್ರಾಕ್ಟ್ರು ಕಮಿಷನ್ ಕೊಡ್ತಾರೆ, ಕಾಂಟ್ರಾಕ್ಟ್ ಮಾಡ್ತಾರೆ, ಏನು ಜನತಾದಳ ಕಾಂಟ್ರಾಕ್ಟ್ರೆ, ನಮ್ಮ ದೊಡ್ಡಪ್ಪ ಕಾಂಗ್ರೆಸ್ನವರು.
ಇವರಿಗೆ ಕೊಟ್ಟಂಥ ಸೀಟು ಮೂರನ್ನು ಇವರೇ ತಗೊಂಡಿದ್ದಾರೆ. ಒಬ್ಬ ಮಗ, ಅಪ್ಪ, ಇನ್ನೊಬ್ಬ ಭಾವ.
ಕೈ ಮುಗಿದು ನಿಮ್ಮನ್ನ ವಿನಂತಿ ಮಾಡ್ತೀನಿ, ಈ ತಬ್ಲಿ ಮಗುಗೆ ನೀವು ಕಳಿಸಿದ್ರೆ ದೆಹಲಿಗೆ, ಇಡೀ ಹಾಸನ ಜಿಲ್ಲೆಯ ಒಂದು ರಾಜಕೀಯ ಚಿತ್ರಣ ಬದಲಾವಣೆ ಆಗುತ್ತೆ.
ಇನ್ಯಾರು ಒಕ್ಕಲಿಗರು ಇಲ್ವೋ? ಹಾಂ, ನಮಗೆ ಅವರು ಅವರ ಸ್ವಾರ್ಥಕ್ಕೆ ರಾಜಕಾರಣ ಮಾಡ್ತಾರೋ, ಪಕ್ಷಕ್ಕೆ ಮಾಡ್ತಾರೋ, ರಾಜ್ಯ ಜನಕ್ಕೆ ಮಾಡ್ತಾರೋ, ಜನ ತೀರ್ಮಾನ ಮಾಡ್ತಾರೆ.
ಸೆಕ್ರೆಟರಿಗಳು ನಮ್ಮ ಎಕ್ಸಿಕ್ಯೂಟಿವ್ ಕೇಳೋಣ ಅಂತಿರಲ್ಲ, ಶ್ರೇಯಸ್ ಗೆದ್ದ ಬೆಳಿಗ್ಗೆ ನಿಮ್ಮನೆ ಹತ್ರ ಕೂಲಿ ತಗೊಂಡ್ಬಿಡ್ಬೋದು ಎಲ್ಲ ಸೆಕ್ರೆಟರಿಗಳು, ಎಲ್ಲ ಇಂಜಿನಿಯರ್, ಎಲ್ಲ ಶೇಖರರು.
ಈಗ ನಮ್ಮ ನಮ್ಮ ರಾಜ್ಯದಲ್ಲಿ ಡಿಕ್ಟೇಟರ್ಶಿಪ್ ಇಲ್ಲ. ರಾಹುಲ್ ಗಾಂಧಿಯವರು ಪ್ರಧಾನಮಂತ್ರಿ ಆಗೋದಾದ್ರೆ ಯು ಪಿ ಎ ಎರಡರಲ್ಲೇ ಆಗೋರು. ಅವರಿಗೆ ಅದು ಮುಖ್ಯ ಅಲ್ಲ, ಈ ರಾಷ್ಟ್ರದ ಜನದ ಬದುಕು ಮುಖ್ಯ ಆಗಿದೆ.
ಏ ಚೆನ್ನಾಗಿ ಇಟ್ಕೋಬೇಕಣಪ್ಪ ಶ್ರೇಯಸ್ ಕಡೆ ಇವರು, ಶಿವಲಿಂಗಣ್ಣ ಕಡೆ ಇವರು ಅಂತ.
ಈ ರಾಜ್ಯದಲ್ಲಿ ಖರ್ಗೆಯವರಾಗ್ಬೋದು, ರಾಹುಲ್ ಗಾಂಧಿಯವರಾಗ್ಬೋದು, ಯಾರು ಬೇಕಾದ್ರೂ ಆಗ್ಬೋದು. ನಮ್ಮಲ್ಲಿ ಹತ್ತು ಹದಿನೈದು ಜನ ಸಮರ್ಥರಿದ್ದಾರೆ, ಕೋರ್ಟ್ನೇ ಯಾಕೆ ಮಾಡಬೇಕು?
ದಯಮಾಡಿ ಒಳ್ಳೆ ಸಾರಥಿ ಒಬ್ಬರೇ ಗೆದ್ದಿದ್ರು ಕೂಡ ಶಿವಲಿಂಗೇಗೌಡರು ಶಕ್ತಿ ಇರೋರು.
ಅವರಲ್ಲಿ ಬೇರೆಯವ್ರ ಹೆಸರು ಹೇಳಿದ್ರೆ ಏ ಸುಟ್ಟೋಯ್ತಾರೆ.
ಶ್ರೇಯಸ್ ಗೆದ್ದಿ ಅವತ್ತು ಬೆಳಿಗ್ಗೆ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಮನೆ ನಾವೇ ಟೆಂಟ್ ಕರ್ಕೊಂಡೋಗ್ತೀವಿ.
ಮೋದಿ ಹೆಸರು ಬಿಟ್ಟು ಇನ್ನೊಬ್ಬರ ಹೆಸರು ಹೇಳಿದ್ರೆ ಸುಟ್ಟೋಯ್ತಾರೆ ಬಿ ಜೆ ಪಿಲಿ. ಹಂಗಾಗಿ ಅವರು ಡಿಕ್ಟೇಟರ್ಶಿಪ್ ಇದೆ, ನಮ್ಮಲ್ಲಿ ಡಿಕ್ಟೇಟರ್ಶಿಪ್ ಇಲ್ಲ.
ಏ.